ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Shreeumi YouTube channel. Next ವಿಡಿಯೋಗೆ welcome.
ಇಲ್ಲಿಂದ ಎಷ್ಟು ದೂರ ಇರ್ಬೋದು ಗೊತ್ತಿಲ್ವಾ?
ಎರಡು ಸಾವಿರ
ಹೋಗಿದ್ಯಾ ಯಾವಾಗ ಉಮಿ? ಎಷ್ಟೆಲ್ಲ ಹೋಗಿದ್ಯಾ?
ಎರಡು ಸಾವಿರದ ಹದಿಮೂರು ಹದಿನಾಲ್ಕು.
ನಾನು ಸ್ಕೂಲಲ್ಲಿ ಹೋಗಿದ್ದೆ, ಸ್ಕೂಲ್ ಲೈಫಲ್ಲಿ. ಹಾಂ,
ಯಾರು?
ಫುಲ್ಲು ಸ್ಕೂಲ್ನೇ ಕರ್ಕೊಬಂದಿದ್ರು. ಬಿಸ್ಕೆಟ್ ಫ್ಯಾಕ್ಟ್ರಿ ಪಾರ್ಲೇಜಿ, ಅದಕ್ಕೆ ಮತ್ತೆ ಇದಕ್ಕೆ ಸೆವೆಂತಲ್ಲಿದ್ದಾಗ.
ಮದುವೆ ಮದುವೆ ಬೇರೆ ನಡೀತೈತೆ, ಹೋಗಲ್ಲ ಊಟಕ್ಕೆ.
ಕರ್ದೇ ಇಲ್ಲ.
ಮದುವೆ ಊಟ ಬೇಕು ಅಂತ.
ಬೀಗ್ರ ಊಟನ ಮದುವೆ ಊಟನ ಬರೀ ಹಂಗೆ ಚಿಕ್ಕದಾಕೋರೆ. ಹಾಂ,
ಈಗ ಮದುವೆ ಊಟ ಆಗ್ಬೇಕು.
ಇಲ್ಲವರೇ ಕೇಳು, ಸಾಲಕ್ಕೆ ನಿಂತವ್ರೆ.
ಬಾ.
ಹಾಂ,
ಇವರು ದೇವಸ್ಥಾನ ನೋಡೋದು.
ಪಕ್ಕನಾ? ಇದೇನಾ ವಿಶ್ವಶಾಂತಿ ಆಶ್ರಮ ಟ್ರಸ್ಟ್? ಒಳಕ್ಕೆ ಹೋಗುತ್ತಾ ಬೈಕು? ಹೋಗುತ್ತೆ. ಪೇ ಮಾಡಬೇಕಾ?
ಮದುವೆ ಮುಗಿತಲ್ಲ ಇವತ್ತು.
ಹಾಂ, ಪೇ ಮಾಡಬೇಕು ಅಲ್ಲವರನ್ನು. ಮಮ್ಮಿ, ರಂಗಾಪುರದಲ್ಲಿ ಹಿಂಗೆ ಅಲ್ವಾ ಇರೋದು?
ಇನ್ನೂ ಪಾರ್ಕ್ ಎಲ್ಲ ಚೆನ್ನಾಗೈತೆ
ಅಲ್ಲ, ಆ ಕಡೆ ಈ ಕಡೆ ಗಿಡಗಳು.
ಸೈತ ನೋಡು.
ಆಫ್ ಮಾಡಿ.
ಈ ಆಫ್ ಆಗಿಲ್ಲ, ಆನೇ ಮಾಡಿದ್ದೆ.
ಮತ್ತೆ ಹೆಂಗೆ ಇದು? ಹೌ
ಗೊತ್ತಿಲ್ಲ, ಇವಾಗ ಕೇಳು.
ಚೆನ್ನಾಗೈತಲ್ಲ?
ಕೇಳುತ್ತೆ ಈಗ ಇವಾಗ.
ನೋ ನೋಡಬೇಕು.
ಕ್ಯಾಮ್ರಾ ಇಪ್ಪತ್ತು ರೂಪಾಯಿ,
ಏನು?
ಇಪ್ಪತ್ತು ರೂಪಾಯಿ ತಗೊಂಡ್ಬೇಕಂತೆ.
ಇಲ್ಲಿ ಯಾರಾದರೂ ಬಂದರೆ ಈ ಪ್ಲೇಸ್ಗೆ ಇಲ್ಲಿ ಫೋಟೋ ತೊಗೊಳಕ್ಕಾಗಲಿ ಇಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿ ಟ್ವೆಂಟಿ ರುಪೀಸ್ ಪೇ ಮಾಡಿ ಸ್ಲಿಪ್ ಕೊಡ್ತಾರೆ. ಆ ಸ್ಲಿಪ್ ತೊಗೋಬೇಕು. ಇಲ್ಲ ಅಂದರೆ ಅವರು ವೀಡಿಯೋ ಆಗಲಿ ಫೋಟೋ ಆಗಲಿ ತೊಗೊಳಕ್ಕೆ ಬಿಡೋದಿಲ್ಲ. ಮತ್ತು ಇಲ್ಲಿ ಒಳಗೆ ಎಂಟ್ರಿ ಫೀಸ್ ಇರುತ್ತೆ, ವೆಹಿಕಲ್ಗೂ ಫೀಸ್ ಇರುತ್ತೆ ಅಲ್ಲಿ ಸ್ಟ್ಯಾಂಡಿಂಗ್ ಹತ್ರ ಮತ್ತು ಸ್ಲಿಪ್ಪರು ಬಿಡೋ ಹತ್ರನೂ. ಬಟ್ ಪ್ಲೇಸ್ ಚೆನ್ನಾಗಿದೆ. ಟಿಕೆಟ್ ಎಲ್ಲ ತೊಗೊಂಡ್ಬಿಟ್ಟು ಹೋಗ್ತಾ ಇದ್ದೀವಿ ಒಳಗೆ. ಇಲ್ಲಿ ಚಿಕ್ಕ ಚಿಕ್ಕ ಅಂಗಡಿ ಇತ್ತು, ಸೊ ಹಂಗೆ ಸುಮ್ಮನೆ ವೀಡಿಯೋ ಮಾಡ್ಕೊಂಡೆ ನಾನು. ಇಲ್ಲಿಂದ ಮುಂದೆ ಹೋದರೆ ಅಲ್ಲಿ ಎಂಟ್ರೆನ್ಸಲ್ಲಿ ಇತ್ತು. ಸ್ಟಾರ್ಟಿಂಗಲ್ಲಿ ವಾಟರ್ ಫಾಲ್ ಥರ ಇದೆ, ಅದಲ್ಲೇ ಸ್ವಲ್ಪ ಹಾಳಾದಂಗೆ ಅನಿಸಿದೆ. ಎಂಟ್ರೆನ್ಸ್ ಇರೋದ್ರಲ್ಲೇ ಇಲ್ಲವೇ ಇಲ್ಲ ಅದು. ಅಲ್ಲೆಲ್ಲ ನೋಡಿ ಒಂದೊಂದು ಇಲ್ಲ, ಬಟ್ ಚೆನ್ನಾಗಿದೆ.
ಅದನ್ನೆಲ್ಲ ನೋಡಿಕೊಂಡು, ಅದರಲ್ಲಿ ನೀರೇ ಬರ್ತಾಯಿಲ್ಲ, ಅದೆಲ್ಲ ನೋಡ್ಕೊಬಿಟ್ಟು ಹಾಗೆ ಹೋದ್ವಿ ಒಳಕ್ಕೆ. ಒಟ್ಟು ಇಲ್ಲಿ ಏನಂದರೆ ಮಕ್ಳನ್ನ ಕರ್ಕೊಂಬಂದರೆ ಚೆನ್ನಾಗಿರುತ್ತೆ, ಫುಲ್ಲು ಪೀಸ್ ಆಫ್ ಮೈಂಡು ಚೆನ್ನಾಗಿದೆ ಒಂಥರ, ಎಲ್ಲರೂ
ಬರ್ಬಹುದು ಸಂಡೇ ಹೊತ್ತು.
ಇಲ್ಲಿ ಅಮ್ಮನವರ ಸ್ಟ್ಯಾಚು ಮಾಡಿದ್ದಾರೆ. ಇದು ಧಾನ್ಯಲಕ್ಷ್ಮಿ ಅಂತೆ. ಇದಕ್ಕೆ ಎಷ್ಟು ನೀಟಾಗಿ ಅಲಂಕಾರ ಮಾಡಿದ್ದಾರೆ. ಅಲ್ಲಿ ಮತ್ತು ಡೋರ್ ಹಾಕಿ ಇದು ಮಾಡಿದರು. ಸೊ ಹಂಗಾಗಿ ನಾನು ಈ ಥರ ವೀಡಿಯೋ ಮಾಡ್ಕೊಂಡಿದ್ದೀನಿ. ಆದರೂ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ ಅನ್ಕೋತೀನಿ. ಇದು ವಿದ್ಯಾಲಕ್ಷ್ಮಿ, ಆ ಥರ ನೇಮ್ ಹಾಕಿ ಅಲ್ಲಿ ಸ್ಟ್ಯಾಚು ಇದು ಮಾಡಿದ್ದಾರೆ. ಅಂದರೆ ಹೋಗಿ ನಮಗೆ ನೋಡೋರ್ಗು ಕನ್ಫ್ಯೂಸ್ ಆಗಬಾರ್ದು ಅನ್ನೋ ಥರ ಚೆನ್ನಾಗಿದೆ ಒಂಥರ. ಐಶ್ವರ್ಯ ಲಕ್ಷ್ಮಿ ಈ ಥರ ಫುಲ್ಲು ಸೀರೆ ಹಾಕಿ ಅದಕ್ಕೆ ಫುಲ್ಲು ಡೆಕೋರೇಷನ್ ಥರ ಮಾಡಿ ಚೆನ್ನಾಗಿ ಮಾಡಿದ್ದಾರೆ, ನೋಡ್ಬೋದು. ಅಲಂಕಾರ ನೋಡೋಕ್ಕೆ ಹೋಗಬೇಕು. ಇದು ವೀರಲಕ್ಷ್ಮಿ ಅಂತ. ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಮಾಡಿದ್ದಾರೆ. ಅಂದರೆ ಅದಕ್ಕೆ ನೆಕ್ಸ್ಟ್ ವೀಕು ಇಲ್ಲಿ ಏನೋ ವಿಶೇಷ ಇದೆ, ಸೊ ಆವಾಗ ಫುಲ್ಲು ಗ್ರ್ಯಾಂಡಾಗಿ ಮಾಡ್ತಾರೆ. ಇದು ಆದಿಲಕ್ಷ್ಮಿ. ಪರ್ಟಿಕ್ಯುಲರ್ ನೇಮ್ ಹಾಕಿ ಇದು ಮಾಡಿರೋದ್ರಿಂದ ನಮಗೆ ಗೊತ್ತಾಗುತ್ತೆ. ಇದು ಸಂತಾನ ಲಕ್ಷ್ಮಿ, ಚೆನ್ನಾಗಿದೆ. ಹಂಗೆ ನೋಡಿ, ನಾನು ಹಂಗೆ ನೇಮ್ ಕೂಡ ಮಾಡ್ಕೊಂಬಂದಿದ್ದೀನಿ, ಇದು ಮಾಡಬಾರ್ದು ಗೊತ್ತಾಗದೇ ಇರ್ಬೋದು ಅಂತ. ಇಲ್ಲಿ ಇನ್ನೊಂದು ಏನಂದರೆ ಒಳಗೆ ಎಂಟ್ರಿ ಫೀಸು ಟೆನ್ ರುಪೀಸು ಒಬ್ಬರಿಗೆ. ಮತ್ತು ಒಬ್ಬರು ವೀಡಿಯೋ ಮಾಡ್ಕೋತೀರಾ, ಫೋಟೋ ತೊಗೊತೀರಾ ಅಂತಂದರೆ ಟ್ವೆಂಟಿ ರುಪೀಸ್ ಚಾರ್ಜು. ಅಂದರೆ ನೀವು ಎಷ್ಟು ಜನನಾದರೂ ಹೋಗಿರಲಿ, ಒಟ್ಟು ಟೋಟಲ್ ಇದು ಮಾಡೋದು ಟ್ವೆಂಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಅದೆಲ್ಲ ನೋಡಿಕೊಂಡು ಹಾಗೆ ಇದು ಮೇಯ್ನು ಮೇಯ್ನ್ ಅಂದರೆ ಇಲ್ಲೇ ಚೆನ್ನಾಗಿದೆ ಇಲ್ಲೆಲ್ಲ. ಇಲ್ಲಿ ಮುಂದೆ ಏನೋ ಮಾಡೋಕ್ಕೆ ನೀಟ್ ಮಾಡಿದ್ದಾರೆ, ಅದೆಲ್ಲ ನೋಡ್ಕೊಬೋದು. ಇಲ್ಲಿ ಏನು ಮಾಡ್ತಾರೆ ಅಂತ ನಮಗೆ ಐಡಿಯಾ ಇಲ್ಲ, ಬಟ್ ಅಲ್ಲೇನೋ ಗೈಡ್ಲೈನ್ಸ್ ಇರಲಿಲ್ಲ. ಸೊ ಹಂಗಾಗಿ ನಮಗೇನು ಗೊತ್ತಿಲ್ಲ ಅಷ್ಟು. ನೋಡ್ಕೊಂಡು ಹೋದ್ವಿ ಒಟ್ಟು ಏನೋ ಮಾಡೋಕೆ ಇದು ಮಾಡಿದ್ದಾರೆ ಅಂತ. ಯಾರಾದರೂ ಹೋಗಿ ಗೊತ್ತಿದ್ದರೆ ಕಮೆಂಟಲ್ಲಿ ಹಾಕಿ ಏಂತಕ್ಕಿರಬಹುದು ಅಂತ, ನಮಗದು ಗೊತ್ತಿಲ್ಲ. ಅಲ್ಲಿ ಯಾರೂ ಇರಲಿಲ್ಲ, ನಾವು ಹೋಗಿದ್ದು ಸಂಡೇ, ಸೊ ಹಾಗಾಗಿ ಅಲ್ಲಿ ಯಾರೂ ಇರಲಿಲ್ಲ ಕೇಳೋಕ್ಕೆ. ಇಲ್ಲಿ ನಾಯಿಗಳು ಎಷ್ಟು ನೀಟಾಗಿ ಆರಾಮಾಗಿ ನಿದ್ದೆ ಮಾಡ್ತಾಯಿದ್ದಾವೆ. ಇಲ್ಲಿಂದ ನೋಡಿಕೊಂಡು ಹಾಗೆ ಒಳಗೆ ಹೋದ್ವಿ. ಆದರೂ ಇಲ್ಲಿ ನಾಯಿ ಇರುತ್ತೆ, ಪಾಪುಗಳಿಗೆಲ್ಲ ಇದಾಗಲ್ವೇನಪ್ಪ ಗೊತ್ತಿಲ್ಲ ನನಗೆ. ಮಕ್ಕಳೇನಾದರೂ ಬಂದು ಗಲಾಟೆ ಮಾಡಿದಾಗ ಅವಕ್ಕೇನಾದ್ರು ಡಿಸ್ಟರ್ಬ್ ಆಗಿ ಅದೆಲ್ಲ ಗೊತ್ತಿಲ್ಲ. ಹಾಗೆ ನೋಡ್ಕೊಂಡು ಹೋದ್ವಿ. ಚೆನ್ನಾಗಿದೆ ಅಲ್ಲ, ಸಖತ್ತಾಗಿದೆ ಮಾತ್ರ ನೋಡೋಕ್ಕೆ. ನಾನು ಸ್ಕೂಲ್ ಟೈಮಲ್ಲಿ ಹೋಗಿದ್ದೆ ಸೆವೆಂತಲ್ಲಿ, ಫುಲ್ಲು ಇಡೀ ಸ್ಕೂಲ್ನೇ ಕರ್ಕೊ ಹೋಗಿದ್ರು ನಮಗೆ, ಗೌರ್ಮೆಂಟ್ ಸ್ಕೂಲು. ಸೊ ಆ ಟೈಮಲ್ಲಿ ಹೋಗಿದ್ದೆ ನಾನು ಫುಲ್ಲು ಫ್ರೆಂಡ್ಸ್ ಜೊತೆ. ಅದಾಗಿ ನೆಕ್ಸ್ಟ್ ಇದೇ ಸತಿ ಈಗಲೇ ಬರ್ತಾ ಇರೋದು ನಮ್ಮ ಯಜಮಾನ್ರ ಜೊತೆ. ಚೆನ್ನಾಗಿತ್ತು.
ನಾವು ಮೈಕ್ ಹಾಕ್ಕೊಂಡು ಹೋಗಿದ್ವಿ ಆ್ಯಕ್ಚುಲಿ, ಮಾತಾಡಬಾರ್ದು, ವಾಯ್ಸ್ ಓವರ್ ಕೊಡಬಾರ್ದು, ಅಲ್ಲಿ ಏನು ಮಾತಾಡ್ತೀವೋ ಹಾಗೆ ಹಾಕೋಣ ಅಂತ. ನೋಡಿದ್ರೆ ಮೈಕ್ ಆಫ್ ಆಗಿಬಿಟ್ಟಿದೆ. ನೋಡ್ಕೊಂಡಿಲ್ಲ ನಾನು, ವೀಡಿಯೋ ಎಲ್ಲ ಕ್ಲಿಪ್ ಮಾಡ್ಕೋತಾ ಇದ್ದೀನಿ, ಮಾತಾಡ್ತಾಯಿದ್ದೀವಿ. ಅದಾದಮೇಲೆ ಏನಕ್ಕೋ ಸುಮ್ಮನೆ ಹಾಗೆ ಡೌಟ್ ಬಂತು. ಆವಾಗ ನೋಡಿದ್ರೆ ಎರಡು ಮೈಕ್ ಆಫ್ ಆಗಿದೆ. ಸೊ ಅದಕ್ಕೆ ಹಿಂಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಲ್ಲ ಸ್ಟ್ಯಾಚು. ಅದು ಫುಲ್ಲು ಫೋಕಸ್ಸು ಅದ್ರ ಫೇಸ್ ಹತ್ರ ಬೀಳುತ್ತೆ, ಚೆನ್ನಾಗಿರುತ್ತೆ ಒಂಥರ. ಅಷ್ಟು ದೊಡ್ಡದಾಗಿ ಆ ಟೈಮಲ್ಲಿ ಹಿಂಗೆ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಒಂಥರ. ಇಲ್ಲಿ ಇಲ್ಲೆಲ್ಲ ನಮ್ಮನೆಯವರು ಬಂದಾಗ ಸುತ್ತಲೂ ಪ್ರಾರ್ಥನೆ ಮಾಡ್ತಿದ್ರಂತೆ. ನಾವು ಹೋದಾಗ ಯಾರೂ ಇರಲಿಲ್ಲ. ಈ ರೂಮಲ್ಲಿ ಏನಂದರೆ ನಾವೇನಾದರೂ ಮಾತಾಡಿದ್ರೆ ಫುಲ್ಲು ದೊಡ್ಡ ರೂಮಲ್ಲ, ಸೊ ಎಕೋ ಹೊಡೆಯುತ್ತೆ, ಚೆನ್ನಾಗಿ ಕೇಳುತ್ತೆ.
ನೋಡಿ ಈಗ ಪ್ಲೇ ಆಗುತ್ತಾ?
ಹಾ, ಇದೆಲ್ಲ ಏನು ಅಂತ ತಿಳ್ಕೊಳ್ಳೋ ನೀಟಾಗಿ, ನೀಟಾಗಿ ಏನು ಅಂತ ತಿಳ್ಕೊಯ್ತಲ್ಲ, ಎಕ್ಸ್ಪ್ಲೈನ್ ಮಾಡೋಣ.
ಹ್ಞೂ.
ಗೊತ್ತಿಲ್ಲ ಅದು ಇಷ್ಟು ಸೆಕೆಂಡು ನಾವು ಮಾಡ್ತಿರಲ್ಲ ಅಂದ್ರೆ ಆಫ್ ಆಗುತ್ತೆ ಆಟೋಮೆಟಿಕ್.
ಓ ಹಂಗೆ, ಓಹೋ ಹಂಗೆ.
ಹಾ ಹ್ಞೂ, ಅದು ಆಫ್ ಆಗೈತೆ, ನಾನು ನೋಡ್ಕೊಂಡೇ ಇಲ್ಲ. ಇನ್ ನನ್ ಮೈಕು ಆಫ್ ಆಗೈತೆ.
ಹಾಂ ಹಾಂ. ಓ ಅದು ಆಫ್ ಆಗಿದೆ, ಎರಡು ಆಫ್ ಆಗ್ತಾ ಸರ್ ಆಟೋಮೆಟಿಕ್.
ಹ್ಞೂ, ಅದಕ್ಕೆ ನೋಡ್ಕೊಂಡೇ ಇಲ್ಲ, ಇವಾಗ ನೋಡ್ಕೊಂಡೆ ನಾನು. ಇದನ್ನು ಮಾಡ್ಕೊ ಬರ್ತಾ ಇದ್ದೀನಿ, ಸರಿನಾ? ಉಮ್ಮಿ ತಿರ್ಗೋ ತಿರ್ಗೋ, ನೀನ್ ಪುಟಾಣಿನಾ?
ಏನು? ಹ್ಞೂ ಪುಟಾಣಿ, ನಾನು ಪುಟಾಣಿ ಅಲ್ಲ ಬಟಾಣಿ.
ಬಟಾಣಿ.
ಪ್ರವೇಶ ಶುಲ್ಕ ಇದಕ್ಕೂ ಐದು ರೂಪಾಯಿ ಕೊಡ್ಬೇಕಾ?
ಹಾ, ಇದಕ್ಕೆ ಎಷ್ಟು ಫೀಸ್ ತಗೊಂಡಿದ್ದು ಮಮ್ಮಿ?
ಐದು ರೂಪಾಯಿ ಈ ಕಡೆ
ಆ ಕಡೆ ನೋಡು, ಆ ಕಡೆ ಹಂಗೆ ರೈಟಿಗೆ ಟರ್ನ್ ಆಗ್ಲಿ.
ಏಕೆ?
ಅಲ್ಲಿ ನೋಡಿ ಹೆಂಗ ಅವ್ರಿ, ಹೆಗ್ಲ ಮೇಲೆ ಕೈ ಯಾಕೆ ಫುಲ್ ಚೆನ್ನಾಗೈತಲ್ಲ ಒಂಥರ ಮೋಡ ಆಗಿರೋದಕ್ಕೂ ಫುಲ್ ಕೂಲ್.
ನೋಡಲ್ಲಿ ಅಲ್ಲಿ ಬ್ಲಾಕ್ ಕಲರ್ ಅವ್ರು ಎತ್ಕೊಂಡ್ಬಿದ್ದ.
ಅದನ್ನೇ ನಾನು ಹೇಳಿದ್ದು, ಅದನ್ನೇ ನಾನು ಹೇಳಿದ್ ನಿಂಗೆ. ಇನ್ನೇನ್ ನೋಡ್ದೆ ನೀನು? ರೈಟ್ ಸೈಡಿಗೆ ನೋಡು ರೋಡ್ ಅಂದ್ರೆ ಈಗ ನೋಡಿದ್ದೆ.
ಅವ್ರನ್ನ ನೋಡಿದ್ದೆ, ಇಲ್ಲಿಬ್ರು ನೋಡಿದ್ದೆ, ಇವ್ರಿಬ್ರು.
ಹ್ಮ್, ಇವರಿಬ್ರನ್ನೇ ನಾನು ತೋರ್ಸಿದ್,
ಏ ಅಲ್ಲಿಬ್ರು ಕೂತಾರ ನೋಡಲ್ಲಿ, ಎರಡು ಜೋಡಿ ಇದೆ.
ನಾನು ಒಂದ್ ಎರಡು ಜೋಡಿನೇ ತೋರ್ಸಿದ ಆ ಕಡೆಯಿಂದ.
ಸಭ್ಯತೆಯಿಂದ ವರ್ತಿಸಿ.
ಹ್ಮ್, ನಾನ್ ಜೋಕಾಲಿ ಆಡ್ತೀನಿ, ವಿಡಿಯೋ ಮಾಡು.
ಹ್ಞೂ ಮುರಿಯರ್ಕೊಂಡ್ ಬೀಳಿ ಅವಾಗ ಹೊಡೀರಿ ಏನ್ ತಗೊಂಡು
ಎಲ್ಲೋದ್ರು ನಮ್ ನೇಮ್ ಅಂತ. ಮಮ್ಮಿ ಸಾಕಾಯ್ತಾ?
ಕಾಲನ್ನ ಓದ್ಕೊಂಡು ಬಾ.
ಏನ್ ಓಡಾಡಿದ್ಯಾ ಅಂತ ಕಾಲ್ ಐತೆ
ಏಕೆ ಕಾರಣ ಐತೆ ಬೆಳಗಿಂದ ಪಾದ.
ಪಾದ ವೈ ನೋಡಿ ಹಂಗೆ ಕಾಣಿಸುತ್ತೆ ತಾನೆ.
ಏನ್ ಮಾಡಿದ್ವಿ ಮರನ? ಚೆನ್ನಾಗೈತಾ ಮೈಕು?
ತಿರ್ಕೋ.
ಬಾವನ.
ಇರ್ಲಿ, ನಿಂತ್ಕೋ. ಅಲ್ಲ, ಇದಕ್ ಟ್ವೆಂಟಿ ರುಪೀಸ್ ಅಲ್ಲ ಚಾರ್ಜು?
ಎಲ್ಲ ಹೋಗಿ ಹೋದ ಈಗ ಅವ್ರ ನಮ್ಮನ್ನೇ ವಿಡಿಯೋ ಮಾಡ್ಕೊಂತಾರೆ ಹೆಂಗಂತಾರೆ.
ಏನಾದ್ರು ಕೊಡಿಸ್ತೀಯಾ? ಇರ್ಲಿ, ಹೋಗೋಣ ಹೇಳ್ರಿ. ಏನಾದ್ರು ತರನ ಕೊಡ್ಸುವಂತೆ ನೀನು. ಏಕೆ? ಅದೇ ಯಾಕೆ ಇಲ್ಲಿ ನೋಡು, ಕತ್ತೆ ಆಯ್ತು ಒಂಚೂರು ಕೊಡ್ಸು. ಎಷ್ಟ್ ಚಿಕ್ಕ ಚಿಕ್ಕದಾಯ್ತ ನೋಡು, ಇಷ್ಟ್ ಚಿಕ್ಕ ಮರಕ್ಕೆ. ಮಾತಾಡ್ಕೊಂಡು ಹೋಗಂಗೆ ಮಾಡ್ತಾ ಇರ್ತೀನಲ್ಲ.
ಹೊಸ್ತುರ್ಗ ಬಸ್ಸು.
ಹತ್ತನ?
ನಡೆಯ ತೋರ್ವಾನ ತೆಗಿಯೋಣ. ಏನ್ ಬೆಂಗಳೂರಲ್ಲಿ ಯಾವ ಸಾಯ್ತ ಮತ್ತೆ.
ಹತ್ಲ ಈಗ ಹಂಗಾರೆ?
ಹತ್ತಡಿ.
ಮತ್ ಮನೆ?
ಮನೆ ಅಲ್ಲಿರುತ್ತೆ ಮನೆ.
ಕೆಲ್ಸ?
ಕೆಲಸನಲ್ಲಿರುತ್ತೆ.
ಈಗೇನ ಹಿಂಗಂತ್ಯ, ಊರಿಗೆ ಹೋದಾಗ ಸಾಲ ನೆನ್ಪಾದಾಗ?
ಮತ್ತೆ ಬೆಂಗಳೂರಿಗೆ ಬರೋ ಬಸ್ ಹತ್ಕೊಂಡು.
ಅಷ್ಟೊತ್ತಿಗೆ ಇಲ್ಲಿ ಕೆಲ್ಸದಿಂದ ತೆಗೆದ್ರೆ ಏನ್ ಮಾಡದ?
ತೆಗಿಯಲ್ಲ.
ಎಲ್ಲ ಹೇಳಪ್ಪ.
ಏನೇನೋ.
ಕಡ್ಲೆಕಾಯಿ ಪರಿಷೆ ಅಂತ ಒಮ್ಮೆ.
ಯಾವತ್ತ?
ಹದಿನೈದು ಹನ್ನೆರಡು ಇಪ್ಪತ್ನಾಲ್ಕು ಭಾನುವಾರ, ಹದ್ನಾಲ್ಕು ಹದಿನೈದಕ್ಕೆ ನೆಕ್ಸ್ಟ್ ಮಂತೆ ಅಲ್ಲ, ಈ ಮಂತ್ ಇವತ್ತು ಒಂದಲ್ಲ ಡೇಟು. ಹಾ.
ನೆಲ್ಮಂಗದಲ್ಲ?
ನೆಲಮಂಗ್ಲದಲ್ಲಿ ಇರೋದಕ್ಕೆ ಅವ್ರಲ್ಲಿ ಹಾಕಿರೋದು.
ಹಾ, ಸಣ್ಣಗಪ್ಪ ರೋಡಲ್ಲ.
ಬರೋದಾ?
ಹ್ಞೂ, ಬಾ ಬಂದ್ರ.
ಹಾ.
ಬಂದ್ರಾಗುತ್ ಬರವಾ.
ನೈಟ್ ಹೊತ್ತು ಬರ್ಬೇಕಲ್ಲ, ಚೆನ್ನಾಗಿರುತ್ತೆ. ಶನ್
ಏ, ಅಲ್ಲೇ ನೈಟ್ ಹತ್ತಿರಲ್ಲ ಅಷ್ಟೊಂದು.
ಹಾ.
ನೈಟ್ ಹತ್ತಿರಲ್ಲ ಅನ್ಸುತ್ತೆ ಅಲ್ಲಿ. ಫುಲ್ ನೈಟ್ ಇರಲ್ಲ.
ಏನಪ್ಪ?
ಫುಲ್ ನೈಟ್ ಇರಲ್ಲ, ಅವ್ನು ಸಂಜೆ ಬರ್ಬೇಕು.
ನಿನ್ ಸಂಜೆ ಕೆಲ್ಸ?
ಕೆಲಸ.
ಹ್ಮ್, ಕೆಲ್ಸಾನೇ. ನಾವೇನ್ ಕೋಟ್ಯಾಧೀಶರು ಮಕ್ ಮಕ್ಳಲ್ಲ.
ಅದ್ ಬೇರೆ ತಕ.
ಹಾ.
ನೋಡಲಿ, ಹಾಕೋರೆ.
ಎಲ್ಲೆಲ್ಲ ಅವ್ರೆ.
ಅವ್ರದ ನೋಡು ಪಾಪ ಹೆಂಗ್ ನೋಡ್ದೈತೆ ಪಾಪ ನೋಡಲಿ.
ಆ.
ಆಗ್ಲು ಸಾಗ್ಲು, ಚೆನ್ನಾಗ್ ಆಗ್ಲು. ನಿದ್ದೆ ಮಾಡಿಲ್ಲ.
ನಿದ್ದೆ ಹೋದ ಯಾಕ ಇವತ್ತ ಸ್ನಾನ ಮಾಡ್ದ.